ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಿನ ಕನ್ಯಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಯಾವ ಥರ ಇದೆ ಅಂತ ನೋಡೋ ಪ್ರಯತ್ನ ಮಾಡೋಣ. ನೋಡಿ, ಈ ತಿಂಗಳಿನಲ್ಲಿ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಶನಿ ಮೀನರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ಆದರೆ ಅಸ್ತಂಗತ ಆಗಿದ್ದಾರೆ. ಸೂರ್ಯನು ಕೂಡ ಮಿಥುನ ರಾಶಿಯಲ್ಲಿ ಸಂಚಾರ, ಆದರೆ ಜುಲೈ ಹದಿನೈದನೇ ತಾರೀಕಿನಿಂದ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕುಜ ಸಿಂಹ ರಾಶಿಯಲ್ಲಿ ಸಂಚಾರ, ಶುಕ್ರ ತನ್ನ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಸಂಚಾರ, ಮತ್ತು ಬುಧ ಈ ತಿಂಗಳು ಪೂರ್ತಿ ಕೂಡ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ವಿಡಿಯೋಗಳು ನಿಮಗೆ ಉಪಯುಕ್ತಕರವಾಗಿದೆಯಾ ಅಥವಾ ಹೇಗೆ ಅಂತ ನನಗೆ ಸ್ವಲ್ಪ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಸ್ನೇಹಿತರೆ, ಈ ತಿಂಗಳಿನಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದಾದರೆ, ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಬುಧ ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ಅತ್ಯಂತ ಶುಭದಾಯಕ ಈ ತಿಂಗಳು ಪೂರ್ತಿ. ಶುಕ್ರ ಅತ್ಯಂತ ಶುಭದಾಯಕ ಈ ತಿಂಗಳು ಪೂರ್ತಿ. ರಾಹು ಅತ್ಯಂತ ಶುಭದಾಯಕ ಈ ತಿಂಗಳು ಪೂರ್ತಿ. ಸೂರ್ಯನು ಕೂಡ ಈ ತಿಂಗಳಿನಲ್ಲಿ ಶುಭದಾಯಕ. ನೋಡಿ, ಈ ಕನ್ಯಾ ರಾಶಿಯವರಿಗೆ ಮುಖ್ಯವಾಗಿ ಉದ್ಯೋಗದಲ್ಲಿ ಕೆಲವೊಂದು ಏನಾದರೂ ನೀವು ಚೇಂಜಸ್ ಮಾಡ್ಕೋಬೇಕು ಅನ್ನೋ ಹಾಗಿದ್ದರೆ, ಕೆಲವೊಂದು ಬದಲಾವಣೆಗಳು ನಿಮಗೆ ನಿರೀಕ್ಷೆ ಏನು ಮಾಡ್ ಮಾಡ್ಕೊತಾ ಇದ್ದೀರಾ, ಇಷ್ಟು ದಿನ ಚೇಂಜ್ ಮಾಡಬೇಕು, ನನಗೆ ಪ್ರಮೋಷನ್ ಆಗ್ತಾ ಇಲ್ಲ, ಅಥವಾ ಬೇರೆ ಕಡೆ ಕೆಲಸ ನಾನು ಹುಡುಕಬೇಕು, ಇದೆಲ್ಲ ಏನು ಚೇಂಜಸ್ ನೀವು ಬದಲಾವಣೆ ಮಾಡ್ಕೋಬೇಕು ಅಂತಿದ್ದೀರೋ ಆ ಬದಲಾವಣೆ ನೀವು ಮಾಡುವ ಒಂದು ಪ್ರಯತ್ನ ಸಫಲೀಕೃತ ಆಗ್ತಾ ಹೋಗುತ್ತೆ. ಅಂದರೆ ಹೊಸ ಉದ್ಯೋಗ ಅವಕಾಶ ಸಿಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಪ್ರಮೋಷನ್ ಸಿಗ್ತಕ್ಕಂಥದ್ದು. ಯಾಕೆಂದರೆ ದಶಮಾಧಿಪತಿ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಬುಧ ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಈ ಥರ ಒಳ್ಳೆಯ ಶುಭ ಫಲಿತಾಂಶಗಳು ನಿಮಗೆ ಸಿಗ್ತಾ ಇರುತ್ತೆ. ಉದ್ಯೋಗದಲ್ಲಿ ಸ್ಟ್ರೆಸ್ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ ಈ ತಿಂಗಳಿನಲ್ಲಿ. ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂತಹ ಸ್ಥಿತಿ, ಆದಾಯದಲ್ಲಿ ಹೆಚ್ಚಳ ಆಗ್ತಾ ಹೋಗುತ್ತೆ. ಆದಾಯದಲ್ಲಿ ಸ್ವಲ್ಪ ದಿನದಿಂದ ದಿನಕ್ಕೆ ಸ್ವಲ್ಪ ನಿಮಗೆ ಬಿಸ್ನೆಸ್ ಮಾಡೋದ ಬಿಸ್ನೆಸ್ ಮಾಡೋರಾಗಿರ್ಬೋದು, ಅಥವಾ ಸಾಫ್ಟ್ವೇರ್ ರಂಗದಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಚಲನಚಿತ್ರ ಕಲಾವಿದರಾಗಿರಬಹುದು, ಮತ್ತು ಆಮೇಲೆ ಸ್ತ್ರೀಯರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸ್ಯಾರೀಸ್ ಆಗಿರ್ಬೋದು, ಅಥವಾ ಬಳೆ ವ್ಯಾಪಾರಸ್ಥರಾಗಿರ್ಬೋದು, ಅಥವಾ ಬ್ಯೂಟಿ ಪಾರ್ಲರ್ ಒಂದು ಬಿಸ್ನೆಸ್ ಮಾಡ್ತಕ್ಕಂಥವ್ರಾಗಿರ್ಬೋದು, ಕಂಪ್ಯೂಟ್ರ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಾಗಿರ್ಬೋದು, ರಿಸರ್ಚ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಈ ಥರ ಎಲ್ಲ ಒಂದು ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಸೊ ಆದಾಯದ ಮಾರ್ಗ ಹೆಚ್ಚಳ ಆಗ್ತಾ ಹೋಗುತ್ತೆ, ಆದಾಯದಲ್ಲಿ ಹೆಚ್ಚಳ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳಿನಲ್ಲಿ ಈ ಒಂದು ಕನ್ಯಾ ರಾಶಿಯವರಿಗೆ ಅಷ್ಟೇನು ತೊಂದರೆಗಳು ಕಾಣಿಸ್ತಾ ಇರೋದಿಲ್ಲ. ಆದರೆ ಅಂದರೆ ಹಣ ಬರ್ತಾ ಇರುತ್ತೆ, ಆದರೆ ವ್ಯಯಸ್ಥಾನದಲ್ಲಿರ್ತಕ್ಕಂತಹ ಕುಜ ಕೇತುವಿನಿಂದ ದುಂದು ವೆಚ್ಚ, ಅಕಾಲಿಕ ಅಂದರೆ ಕಾರಣ ಇಲ್ಲದೇ ಗೊತ್ತಿಲ್ಲದೇ ನಿಮಗೆ ದುಂದು ವೆಚ್ಚ ಆಗ್ತಾ ಇರುತ್ತೆ. ಆರೋಗ್ಯದ ವಿಷಯ ವಿಷ ಅಂದರೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ನಿಮಗೆ ದುಂದು ವೆಚ್ಚ ಆಗುವ ಸಾಧ್ಯತೆ. ಹಾಗೂ ಕುಜನ ದೃಷ್ಟಿ ಸಪ್ತಮ ಸ್ಥಾನದ ಮೇಲೆ ಇರೋದ್ರಿಂದ, ಸಪ್ತಮ ಸ್ಥಾನದಲ್ಲಿ ಶನಿಯ ವೀಕ್ಷಣೆ ಇರೋದ್ರಿಂದ ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇರುತ್ತೆ. ಆದರೂ ನಿಮ್ಮ ರಾಶ್ಯಾಧಿಪತಿ ಶುಕ್ರ ಚೆನ್ನಾಗಿರೋದ್ರಿಂದ ಆ ಒಂದು ಎಷ್ಟೇ ಒಂದು ಪ್ರಾಬ್ಲಮ್ ಬಂದ್ರೂ ಕೂಡ ಆ ಪ್ರಾಬ್ಲಮ್ನ ನೀವೇ ಸೊಲ್ಯೂಷನ್ ಕಂಡುಹಿಡ್ಕೊಂಡ್ಬಿಟ್ಟು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರಾ, ಅದರಲ್ಲಿ ಸಫಲೀಕೃತ ಆಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಸಾಕಷ್ಟು ಉತ್ತಮವಾದ ಬೆಳವಣಿಗೆ ಇದೆ ಅಂತಲೇ ಹೇಳಿದೆ. ಯಾಕೆಂದರೆ ಬುಧ ಲಾಭ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಪಂಚಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಯಾರಾದರೂ ಯಾರಾದರೂ ಶೇರ್ ಮಾರ್ಕೆಟು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರಲ್ವ, ಅದು ಇವಾಗ ಸ್ವಲ್ಪ ಲಾಭ ಬರ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಮತ್ತು ಆಮೇಲೆ ಸಾಲ ತೀರಿಸ್ತಕ್ಕಂತಹ, ಏನಾದರೂ ಸಾಲ ಮಾಡ್ಕೊಂಡಿರ್ತೀರಲ್ವ, ಸೊ ಅವರು ಕೂಡ ಈ ತಿಂಗಳಿನಲ್ಲಿ ಸಾಲ ತೀರಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೆ ದುಸ್ವಪ್ನಗಳು ಹೆಚ್ಚಾಗಿ, ಸರ್ಪಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಆರೋಗ್ಯದಲ್ಲಿ ಅಂದರೆ ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅನಾರೋಗ್ಯ ಸೂಚನೆ, ತಲೆಯಲ್ಲಿ ಕೂದಲು ಉದುರುವ ಸಮಸ್ಯೆಗಳು ಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಸ್ವಲ್ಪ ನಿಮಗೆ ಕನ್ಯಾ ರಾಶಿಯವರಿಗೆ ಕಾಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತಾಮೇಲೆ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಏನೆಲ್ಲ ಈಗ ಅಂದರೆ ನಾನು ಈ ಕಾಲೇಜಲ್ಲಿ ಓದಬೇಕು, ಈ ಥರ ಸೀಟ್ ತಗೋಬೇಕು ಅಂತ ಇರ್ತೀರೋ ಅದೆಲ್ಲ ಆಸೆ ಈಡೇರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಓದಿನಲ್ಲಿ ಏನಾದರೂ ಇಷ್ಟು ದಿನ ಎಕ್ಸಾಮಲ್ಲಿ ಪರೀಕ್ಷೆ ಬರೆದು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ, ರಿಸಲ್ಟ್ ಬ ಈ ಜುಲೈ ತಿಂಗಳಲ್ಲಿ ಏನಾದರೂ ಬರುವಂತಹ ವಿದ್ಯಾರ್ಥಿಗಳು ಯಾರಾದಿದ್ದರೆ ಅವರು ಚೆನ್ನಾಗಿ ಉತ್ತೀರ್ಣರಾಗ್ತಾರೆ ಅಂತಲೇ ಹೇಳಬಹುದು ಸ್ನೇಹಿತರೆ. ಯಾಕೆಂದರೆ ನವಮಾಧಿಪತಿ ನವಮ ಸ್ಥಾನದಲ್ಲಿ ಇರೋದ್ರಿಂದ ಈ ಥರ ಒಳ್ಳೆಯ ಶುಭ ಸೂಚನೆಗಳು ನಿಮಗೆ ಕನ್ಯಾ ರಾಶಿಯವರಿಗೆ ಮತ್ತು ತಂದೆಯವರಿಂದ ಲಾಭ ಸಾಟಿ ಆಗ್ತಕ್ಕಂತಹ ಸ್ಥಿತಿ ಸ್ಥಿತಿಗತಿಗಳು ಗೋಚರ ಆಗ್ತಾ ಇದೆ. ತಂದೆ ಜೊತೆ ಬಾಂಧವ್ಯ ಚೆನ್ನಾಗಿರುತ್ತೆ, ತಂದೆಯಿಂದ ಏನಾದರೂ ಸ್ವಲ್ಪ ಸಹಾಯ ಸಹಕಾರಗಳು ಸಿಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಮತ್ತು ಅತ್ತೆ ಕಡೆಯವರಿಂದ ಸ್ವಲ್ಪ ನಿಮಗೆ ಒಳ್ಳೆಯ ಒಂದು ಸ್ಥಿತಿಗತಿಗಳು ನಿಮಗೆ ಚೇಂಜಸ್ ಬದಲಾವಣೆಗಳು ಆಗ್ತಾ ಹೋಗುತ್ತೆ. ಅತ್ತೆ ಕಡೆಯಿಂದ ಅಂದರೆ ಹೆಣ್ಣು ಕೊಟ್ಟ ಅತ್ತೆ ಆಗಿರ್ಬೋದು ಅಥವಾ ಯಾರಾದರೂ ಸೋದರತ್ತೆಯವರಾಗಿರ್ಬೋದು, ಅವರಿಂದ ಏನಾದರೂ ಸ್ವಲ್ಪ ಲಾಭ ನಿಮಗೆ ಸಿಗ್ತಾ ಹೋಗುತ್ತೆ ಈ ತಿಂಗಳಿನಲ್ಲಿ ಅಂತಲೇ ಹೇಳ್ಬೋದು. ಇನ್ನು ನಮಗೆ ಸಪ್ತಮಾಧಿಪತಿ ಗುರು ಅಸ್ತಂಗತ ಆಗಿದ್ದಾರೆ. ಸಪ್ತಮ ಸ್ಥಾನದಲ್ಲಿ ಶನಿ ಇರೋದ್ರಿಂದ, ಆ ಸಪ್ತಮ ಸ್ಥಾನದ ಮೇಲೆ ಕುಜನ ದೃಷ್ಟಿ ಇರೋದ್ರಿಂದ ಯಾರಾದರೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ರೆ ಅವ್ರಿಗೆ ಸ್ವಲ್ಪ ತೊಂದರೆ. ಮತ್ತು ಗಂಡ ಹೆಂಡತಿಯರ ವಿಚಾರದಲ್ಲಿ ಆಗಲೇ ಹೇಳಿದೆ, ಗಂಡ ಹೆಂಡತಿಯರ ವಿಚಾರದಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ಮನಸ್ತಾಪಗಳು ಹೆಚ್ಚಾಗಿ ಗೋಚರ ಆಗ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಆದರೂ ನಿಮ್ಮ ರಾಶ್ಯಾಧಿಪತಿ ಬುಧ ಚೆನ್ನಾಗಿರೋದ್ರಿಂದ ಸ್ವಲ್ಪ ನೀವು ಅದನ್ನು ಹೇಗೆ ನಿಭಾಯಿಸಬೇಕು ಅಂತಕ್ಕಂತಹ ಒಂದು ಬುದ್ಧಿ ಕೌಶಲ್ಯ ಅಂದರೆ ಬುದ್ಧಿ ಉಪಯೋಗಿಸಿಬಿಟ್ಟು ಅದರಿಂದ ಹೊರಗಡೆ ಬರ್ತೀರಾ. ಯಾಕಂದರೆ ಶುಕ್ರನು ಕೂಡ ಚೆನ್ನಾಗಿರೋದ್ರಿಂದ ಸೊ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಮತ್ತು ಆಮೇಲೆ ಮುಖ್ಯವಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಖರ್ಚುಗಳು ನಿಮಗೆ ಕಡಿವಾಣ ಹಾಕೋದಕ್ಕಾಗಲ್ಲ. ಮತ್ತು ನಿದ್ರಾಹೀನತೆ, ರಾತ್ರಿ ಹೊತ್ತು ನಿದ್ರೆ ಬ ನಿದ್ದೆ ಜಾಸ್ತಿ ಮಾಡೋಕ್ಕಾಗಲ್ಲ ಸ್ನೇಹಿತರೆ ಈ ಸಮಯದಲ್ಲಿ. ಈ ಥರ ಒಂದು ಸಿಚುಯೇಷನ್. ಆದರೂ ನಿಮ್ಮ ದಶಾಭುಕ್ತಿ ನೋಡ್ಕೊಳ್ಳಿ. ನಿಮ್ಮ ದಶಾಭುಕ್ತಿ ತುಂಬ ಮುಖ್ಯವಾಗಿರುತ್ತೆ ಈ ಸಮಯದಲ್ಲಿ. ಬುಧ ದಶ, ಶುಕ್ರ ದಶ, ಶುಕ್ರಭುಕ್ತಿ, ಬುಧ ಅಂತರ್ಭುಕ್ತಿ ಏನಾದರೂ ನಡೀತಾ ಇದ್ದರೆ ಖಂಡಿತ ಈ ತಿಂಗಳು ಪೂರ್ತಿ ಕೂಡ ನಿಮಗೆ ಸಂತೋಷ ಆಗಿರ್ತಕ್ಕಂತಹ ದಿನಗಳು ಸಿಗ್ತಾ ಹೋಗುತ್ತೆ. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೀವು ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು ಸ್ನೇಹಿತರೆ. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ನನಗೆ ಬೇಕು. ನೀವು ಅಂದರೆ ಯಾವ ದಿನಾಂಕ, ಯಾವ ತಿಂಗಳು, ಯಾವ ವರ್ಷದಲ್ಲಿ ಹುಟ್ಟಿದ್ದೀರಾ, ಯಾವ ಎಷ್ಟು ಗಂಟೆಲಿ ಹುಟ್ಟಿದ್ದೀರಾ ಅಂತ ನನಗೆ ಗೊತ್ತಾಗಬೇಕು. ಸೊ ನಾನೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ಮುಂದೆ ಯಾವ ಥರ ಸಿಚುವೇಶನ್ ಇರುತ್ತೆ, ಯಾವ ಪರಿಹಾರಗಳನ್ನು ಮಾಡ್ಕೋಬೇಕು, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕಾಗುತ್ತೆ. ಆ ಥರ ಪರಿಹಾರಗಳನ್ನು ನಾನು ಸೂಚನೆ ಮಾಡ್ತಾ ಹೋಗ್ತೇನೆ. ಕನ್ಸಲ್ಟೇಷನ್ ಫೀಸ್ ಕೂಡ ತುಂಬ ಕಡಿಮೆ ಇರುತ್ತೆ, you don't worry. ಈ ಒಂದು ಕನ್ಯಾ ರಾಶಿಯವರು ಪ್ರತಿನಿತ್ಯ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ನ ಮಂತ್ರವನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಮಹಾಲಕ್ಷ್ಮಿ ಅಮ್ಮನವರಿಗೆ ಸ್ವಲ್ಪ ಪುಳಿಯೋಗರೆ, ಮೊಸರನ್ನ ಅಂಥದ್ದು ನೈವೇದ್ಯಕ್ಕೆ ಇಟ್ಬಿಟ್ಟು ಸ್ವಲ್ಪ ಮಲ್ಲಿಗೆಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿ. ಸಾಧ್ಯ ಆದರೆ ದಕ್ಷಿಣಾಮೂರ್ತಿಗೆ ಸ್ವಲ್ಪ ರುದ್ರಾಭಿಷೇಕಗಳನ್ನು ಮಾಡಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.